ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ಮಹಿಳಾ ಮಣಿಯರಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ಇವತ್ತಿನ ಲವಲವಿಕೆ ಲೇಡೀಸ್ ಯಾರು ಅಂತ ಈ ಹಾಡಲ್ಲಿದೆ, ಗೊತ್ತಾಯ್ತಾ? ನಾನೇ ಹೇಳ್ಬಿಡ್ತೀನಿ. ಇವತ್ತಿನ ಲವಲವಿಕೆ ಲೇಡೀಸ್ ಸಂದರ್ಶನದಲ್ಲಿ ನನ್ನ ಜೊತೆಗಿದ್ದಾರೆ ಚಾವಡಿಯ ಹಿರಿಯ ಸದಸ್ಯರಾದ ಶ್ರೀಮತಿ ರಾಧಾ ಜಗನ್ನಾಥ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ರಾಧಾ ಅಮ್ಮ, ನಿಮಗೆ ನಮಸ್ಕಾರ ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ರಶ್ಮಿ, ನಿಮಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ನಮ್ಮ ಭಜನಾ ಸದಸ್ಯರಿಗೂ ಹಾಗೂ ನಮ್ಮ ಕಾರ್ಯದರ್ಶಿಯಾದ ಚಂದ್ರಿಕಾ ಬದ್ರಿನಾಥ್ ಹಾಗೂ ಅಡ್ಮಿನ್ ಅವರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ರಾಧಾ ಅಮ್ಮ, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ನಮಗೆ ಮಾಡ್ಕೊಡ್ಬೋದಾ? ಅಂದರೆ ನೀವು ಹುಟ್ಟಿ ಬೆಳೆದಿದ್ದಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಏನಾಗಿದೆ, ಇವಾಗ ನೀವು ಇರೋದೆಲ್ಲಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಸಣ್ಣ ಪರಿಚಯ ನಮಗೆ ಮಾಡ್ಕೊಡೋಕ್ಕಾಗತ್ತಾ?
ಹುಟ್ಟಿ ಬೆಳೆದಿದ್ದು, ವಿದ್ಯಾಭ್ಯಾಸ ಹಾಗೂ ವೃತ್ತಿ, ಮದುವೆ ಎಲ್ಲವೂ ನನಗೆ ಬೆಂಗಳೂರಿನಲ್ಲೇ ನಡೆಯಿತು. ಈಗ ನಾನು ಕತ್ರಗುಪ್ಪೆ ನಂದಿ ಎನ್ಕ್ಲೇವ್ ಅಪಾರ್ಟ್ಮೆಂಟಲ್ಲಿ ನನ್ನ ಮಗಳ ಕೂಡ ಇದ್ದೇನೆ. ನನಗೆ ಇಬ್ಬರು ಮಕ್ಕಳು, ಒಬ್ಬ ಮಗ, ಒಬ್ಬ ಮಗಳು. ಮಗನಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಮಗಳಿಗೆ ಒಂದು ಹೆಣ್ಣು. ಅವಳ ಜೊತೆ ಈಗ ಕತ್ರಗುಪ್ಪೆಯಲ್ಲಿ ಇದ್ದೇನೆ. ನಮ್ಮ ತಂದೆ ತಾಯಿಗಳಿಗೆ 7 ಜನ ಮಕ್ಕಳು, ಅವರಲ್ಲಿ ನಾಲ್ಕನೆಯವಳು. ನನ್ನ ವಿದ್ಯಾಭ್ಯಾಸ ನರ್ಸರಿ, ಅಂದರೆ ನನಗೆ ತಿಳಿದ ಮಟ್ಟಿಗೆ ನನಗೆ ಅಷ್ಟು ಜ್ಞಾಪಕ ಇಟ್ಕೊಂಡಿದ್ದೀನಿ ನಾನು. ಚಾಮರಾಜಪೇಟೆಯಲ್ಲಿ ಅಶೋಕ ಶಿಶುವಿಹಾರ ಬನಶಂಕರಮ್ಮನ ನೇತೃತ್ವದಲ್ಲಿ ನಾನು ಕಲಿತೆ. 1ರಿಂದ 4 ಜಯನಗರದ 4ನೇ ಬ್ಲಾಕು ಸರ್ಕಾರಿ ಶಾಲೆಯಲ್ಲಿ ಓದಿದೆ. 4ರಿಂದ 7ವರೆಗೂ ಟಿನಿ ಸ್ಕೂಲು ಗಾಂಧಿ ಬಜಾರ್, ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದೆ. 8ರಿಂದ 10ವರೆಗೂ ರಂಗನಾಥ ಇನ್ಸ್ಟಿಟ್ಯೂಟು ಗಾಂಧಿ ಬಜಾರ್ BBMP ಶಾಲೆಯಲ್ಲಿ ನಾನು ನನ್ನ ವಿದ್ಯಾಭ್ಯಾಸನ ಮುಗಿಸಿದೆ. ಹಾಗೂ ಟೈಪಿಂಗ್ ಜೂನಿಯರ್ ಸೀನಿಯರ್ ಮಾಡಿಕೊಂಡೆ. NTI ಅಂದರೆ ನರ್ಸರಿ ಟೀಚರ್ಸ್ ಟ್ರೈನಿಂಗು ಹಾಗೂ TCH ಟ್ರೈನಿಂಗನ್ನು ಮುಗಿಸಿ 2 ವರ್ಷ ನಾನು ಪ್ರೈವೇಟು ಶಾಲೆಯಲ್ಲಿ ಕೆಲಸ ಮಾಡಿ ನನಗೆ ಸರ್ಕಾರಿ ಹುದ್ದೆ ಸಿಕ್ಕಿತು. BBMP ಶಾಲೆಯಲ್ಲಿ ನನಗೆ ಯಶವಂತಪುರ ಶಾಲೆ, ಅಲ್ಲಿ ನನ್ನ ಮೊದಲನೆಯ ಅಪಾಯಿಂಟ್ಮೆಂಟು, ಅಲ್ಲಿ ನನಗೆ ಕೆಲಸ ಸಿಕ್ತು. ಅಲ್ಲಿ ನಾನು 26 ವರ್ಷ ಸೇವೆಯನ್ನು ಸಲ್ಲಿಸಿದೆ. ಕಡೆಯದಾಗಿ ನನ್ನ ಸರ್ವೀಸ್ ಮುಗಿಯುವುದರಲ್ಲಿ ನನಗೆ ಟ್ರಾನ್ಸ್ಫರ್ ಆಗಿ ಹೆಡ್ಮಿಸ್ ಪೋಸ್ಟಾಗಿ ವಾಲ್ಮೀಕಿ ನಗರ BBMP ಶಾಲೆಗೆ ವರ್ಗಾವಣೆ ಆಯಿತು. ನನಗೆ ಈಗ ನಾನು ವೃತ್ತಿಯಲ್ಲೇ ನನಗೆ 2 ಸತಿ ಬೆಸ್ಟ್ ಟೀಚರ್ ಅವಾರ್ಡ್ ಹಾಗೂ ಕೆಂಪೇಗೌಡ ಅವಾರ್ಡ್ ಬಂದಿದೆ. ಇದು ಕೆಂಪೇಗೌಡ ಅವಾರ್ಡ್ ನನಗೆ ಸಿಕ್ಕಂಥ ಪ್ರಶಸ್ತಿ ಹಾಗೂ ಬೆಸ್ಟ್ ಟೀಚರ್ ಅವಾರ್ಡ್ ಹಾಗೂ ಕೆಂಪೇಗೌಡದಲ್ಲಿ ಸಿಕ್ಕಂಥ ಪ್ರಶಸ್ತಿಗಳು. ಇದಲ್ಲದೆ ನನಗೆ ರಿಟೈರ್ಡ್ ಟೈಮಲ್ಲಿ ನನಗೆ ಮತ್ತೊಂದು ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿ ನಿವೃತ್ತಿ ಮುಗಿಸ್ಕೊಂಡೆ.
ರಾಧಾ ಅಮ್ಮ, ನೀವು ಕೆಂಪೇಗೌಡ ಪ್ರಶಸ್ತಿ ಬೆಸ್ಟ್ ಟೀಚರ್ ಅವಾರ್ಡ್ ತಗೊಂಡಿದ್ದೀರಾ ಅಂತ ಕೇಳಿ ತುಂಬ ಖುಷಿ ಆಯಿತು ನನಗೆ. ಇನ್ನು ನೀವು ನಿಮ್ಮ ಹಾಡಿನ ಬಗ್ಗೆ ಹೇಳೋದಾದ್ರೆ, ನೀವು ಎಲ್ಲ ಥರದ ಹಾಡುಗಳನ್ನು ಹಾಡ್ತೀರಾ. ಭಾವಗೀತೆ ಆಗಲಿ, ಭಕ್ತಿಗೀತೆಗಳಾಗಲಿ, ದಾಸರ ಪದ, ಜಾನಪದ ಗೀತೆ, ಚಿತ್ರಗೀತೆ, ಹಿಂದಿ ಚಿತ್ರಗೀತೆಗಳನ್ನು ಸಹ ಹಾಡ್ತೀರಾ. ನಿಮಗೆ ಹಾಡೋದ್ರಲ್ಲಿ ಆಸಕ್ತಿ ಹೇಗೆ ಬಂತು? ನಿಮಗೆ ಶಾಸ್ತ್ರೀಯವಾಗಿ ಸಂಗೀತ ಕಲ್ತಿದ್ದೀರಾ ನೀವು ಹೇಗೆ? ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಕ್ಕಾಗತ್ತಾ ನಮಗೆ?
ರಶ್ಮಿ, ನನಗೆ ಮೊದಲಿಂದನೂ ಹಾಡಿನ ಮೇಲೆ ಬಹಳ ಆಸಕ್ತಿ. ನಾನು ಚಿಕ್ಕ ವಯಸ್ಸಿನಲ್ಲೇ ಹಾಡು ಹೇಳ್ತಿದ್ದೆ ಅಂತ ನಮ್ಮ ತಾಯಿಯವರು ಹೇಳೋರು. ಅವಾಗಿಂದನೂ ನನಗೆ ಹಾಡಿನ ಬಗ್ಗೆ ಬಹಳ ಆಸಕ್ತಿ. ಸ್ವಲ್ಪ ಮಟ್ಟಿಗೆ ಅಷ್ಟೇ ನಾನು ಸಂಗೀತ ಕ್ಲಾಸಿಗೆ ಹೋದೆ, ಮತ್ತು ನಾನು ಹೋಗಲಿಲ್ಲ. ನಮ್ಮ ಅಮ್ಮನೇ ನಮಗೆ ಗುರು ಅಂತ ಹೇಳ್ಬೋದು. ನಮಗೆ ಹೈಸ್ಕೂಲ್ನಲ್ಲಿ ಮ್ಯಾಥ್ಸು ಸೈನ್ಸ್ಗೆ ಮೈಸೂರು ಅನಂತಸ್ವಾಮಿಯವರ ಪತ್ನಿ ಶಾಂತಾ ಅನಂತಸ್ವಾಮಿ ಅವರು ನಮಗೆ ಪಾಠ ಹೇಳ್ತಿದ್ದರು, ಶಿಕ್ಷಕಿಯಾಗಿದ್ದರು ಹೈಸ್ಕೂಲ್ನಲ್ಲಿ. ಮ್ಯಾಥ್ಸು ಸೈನ್ಸು ಹೇಳ್ಕೊಡ್ತಿದ್ದರು. ಅದ್ರ ಜೊತೆಗೆ ಅವ್ರಿಗೆ ಹಾಡಿಂದು ಇರೋದರಿಂದ ನಮಗೆ ನಮ್ಮನ್ನು ಕೆಲವು ಮಕ್ಕಳನ್ನ ಕರೆದು ಅಲ್ಲಿ ಅದರಲ್ಲಿ ನಾನು ಕೂಡ ಒಬ್ಬಳು ಕರೆದು ಹಾಡನ್ನು ಹೇಳ್ಕೊಡ್ತಿದ್ರು. ಅದರಲ್ಲಿ ನಾನು ಅವರು ಹೇಳಿಕೊಟ್ಟಂಥ ಹಾಡು ಯಾವುದು ಅಂದರೆ ದೂರ ಬಹುದೂರ ಹೋಗುವ ಬಾರ, ಅದೊಂದು ಹಾಡು. ಮತ್ತು ಜಾನಪದ ಗೀತೆಯಲ್ಲಿ ಕೆಲವು 2 ಹಾಡುಗಳನ್ನು ಹೇಳ್ಕೊಟ್ಟಿದ್ದರು. ಅದಲ್ಲದೆ ಅವರ ಮಗ ರಾಜು ಅನಂತ ಸ್ವಾಮಿಯವರು ಆವಾಗ ಚಿಕ್ಕವರು, ಇವರೇ ಶಾಂತ ಅವರು ನಮಗೆ ಅದನ್ನು ಹೇಳ್ಕೊಟ್ಟಿದ್ದರು. ಎದೆ ತುಂಬಿ ಹಾಡಿದನು ಅಂದು ನಾನು, ಅದೊಂದು ಹೇಳ್ಕೊಟ್ಟಿದ್ರು. ಓ ಮುಗಿಲ ಮಲ್ಲಿಗೆ ಹೋಗುವೆ ಎತ್ತ ಎಲ್ಲಿಗೆ, ಅದನ್ನು ಹೇಳಿಕೊಟ್ಟಿದ್ರು.
ಭಾಳ ಚೆನ್ನಾಗಿ ನಮಗೆ ಅವರು ನಮಗೆ ಹೇಳ್ಕೊಡ್ತಿದ್ರು. ಹೀಗೆ ಇರಬೇಕಾದ್ರೆ ಮಲ್ಲೇಶ್ವರದಲ್ಲಿ ದಿವಾನರ ವಂಶಕ್ಕೆ ಸೇರಿದ ಮರಿಮಗಳು ವತ್ಸಲಾ ಮೇಡಮ್ ಅವರು 8 ಜನ ಮಹಿಳೆಯರಿಗೆ ಹಾಡನ್ನು ಹೇಳ್ಕೊಡ್ತಿದ್ರು. ಅದರಲ್ಲಿ ನಾನು ಹೋಗಿ ಸೇರಿಕೊಂಡೆ. ಹೀಗೆ ನಮ್ಮ 8 ಜನದಿಂದ 250 ಜನ ನಾವು ಮಹಿಳೆಯರಾಗಿ ಅವರು ನಮಗೆ ಗೀತಗೋವಿಂದ, ಮುಕುಂದಮಾಲ, ಭಗವದ್ಗೀತೆ, ಅಂಕಿತವಿರುವ ದೇವನಾಮವನ್ನು ಎಲ್ಲರೂ ಹೇಳಿಕೊಟ್ರು. ಅವರಿಂದ ಕಲ್ತ್ಕೊಂಡ್ವಿ. ಅದಾದ ನಂತರ ವೇದ ಪ್ರಹ್ಲಾದವರು ಅವರ ಗುರು ಶಾರದಮ್ಮ ಅಂತ, ಚಂದ್ರಿಕಾ ಬದರಿನಾಥ್ ಅವರ ತಾಯಿನೇ ಅವರಿಗೆ ಗುರು. ಅವರು ಹೇಳಿಕೊಟ್ಟಂಥ ಹಾಡನ್ನು ನಮಗೆ, ನಾವು ಅಲ್ಲಿ ಹೋಗ್ತಿದ್ವಿ, ಒಬ್ಬರು ಮನೆಗೆ ಬರೋರು, ಅಲ್ಲಿ ನಮಗೆ ಅವರು ಹೇಳ್ಕೊಡ್ತಿದ್ರು. ಅದರಿಂದ ಕಲ್ತಿದ್ದೆ. ಹೀಗೆ ನನ್ನ ಹಾಡುಗಳು, ಎಲ್ಲೇ ಹಾಡು ಕೇಳಿದರೂ ಕೂಡ ನನಗೆ ಬಹಳ ಇಷ್ಟ, ಹೋಗಿ ಕಲೀತಿದ್ದೆ. ಇದು ಯಾರಿಂದಲೂ ಇಲ್ಲ. ಅದರ ಜೊತೆಗೆ ನಾನು ರಾಘವೇಂದ್ರ ಕಾಲೋನಿಲಿ ಕನಕಲಕ್ಷ್ಮಿ ಅಂತನ್ನೋ ಹತ್ರ ಕಾವ್ಯವಾಚನ ಅಂದರೆ ಗಮಕ ಅವರು ಹೇಳ್ಕೊಡ್ತಿದ್ರು ನಮಗೆ. ಪರೀಕ್ಷೆಗೂ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಮಗೆ ಎಕ್ಸಾಮನ್ನು ಮಾಡಿಸಿದ್ರು. ಹೀಗೆ ನಾನು ಹಾಡನ್ನು ಕಲಿತೆ.
ಅಮ್ಮ, ಮೈಸೂರು ಅನಂತ ಸ್ವಾಮಿಯವರ ಪತ್ನಿಯವರ ಹತ್ರ ಕಲಿತ ನೀವೇ ಧನ್ಯರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಷ್ಟು ಹಿಂದೆ ಹೇಳ್ಕೊಟ್ಟ ಹಾಡುಗಳು ಯಾವ ಹಾಡು ಹೇಳ್ಕೊಟ್ಟಿದ್ದೀರಾ ಅಂತ ಕೂಡ ನಿಮ್ಗೆ ನೆನಪಿದೆ. ನಮ್ಗೆ ಇವಾಗ ಕಲ್ತಿರೋದು ಇವಾಗ ನೆನಪಿರಲ್ಲ. ತುಂಬ ಖುಷಿ ಆಯಿತು. ಇನ್ನು ನಿಮ್ಮ ಕವನ ಕೂಡ ಬರೀತೀರಾ, ಸೊ ಈ ಸಾಹಿತ್ಯದಲ್ಲಿ ನಿಮಗೆ ಆಸಕ್ತಿ ಹೇಗೆ ಬಂತು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು ರಶ್ಮಿ, ಸಾಹಿತ್ಯ ಕತೆ ಹೇಗೆ ಬಂತು ಅಂದರೆ, ಮದುವೆಗೆ ಮುಂಚೆ ನನಗೆ ಟೈಮ್ ಸಿಕ್ಕಿದಾಗ ಏನೋ ಒಂದು ಬರಿತಿದ್ದೆ. ಬರೆಯೋದಕ್ಕೆ ಒಂದು ಆಸೆ, ಏನಾದ್ರು ಒಂದು ಬರೆಯೋಣ ಅಂತ. ಆವಾಗ ಒಂದು ಪ್ರಜಾಮತ, ಕಸ್ತೂರಿ, ಕೆಲವೊಂದು ಮ್ಯಾಗ್ಝಿನ್ಗಳು ಬರೋದು ಮನೆಗೆ. ಅದನ್ನು ನೋಡಿಕೊಂಡು ನಾನು ಕೆಲವು ಟಾಪಿಕ್ಗಳನ್ನು ಕಲೆಕ್ಟ್ ಮಾಡ್ಕೊತಿದ್ದೆ. ಯಾಕೆ ನಾನು ಬರಿಬಾರ್ದು, ನಾನು ಕತೆ ಯಾಕೆ ಬರಿಬಾರ್ದು, ಕವನ ಯಾಕೆ ಬರಿಬಾರ್ದು ಅಂತ ಆವಾಗ ಒಂದು ಕಥೆನೂ ಕೂಡ ಬರೆದಿದ್ದೆ. ಅದನ್ನು ನಮ್ಮ ಭಾವ ಎತ್ತಿಟ್ಕೊಂಬಿಟ್ರು. ನಾನು ಎಷ್ಟು ಕೇಳಿದ್ರು ಕೊಡಲೇ ಇಲ್ಲ. ಅದು ಎಲ್ಲಿ ಹೋಯ್ತೋ ಅದು ಗೊತ್ತಾಗಿಲ್ಲ. ಅದಾದ ಮೇಲೆ ಸ್ವಲ್ಪ ಗ್ಯಾಪ್ ಆಗೋಯ್ತು. ಮತ್ತು ಈಗ ಪುನಃ ಈಗ ನಮ್ಮ ಕಲಾ ಚಾವಡಿಯಲ್ಲಿ ಥೀಮ್ಗಳನ್ನು ಶುರು ಮಾಡಿದಾಗ ಯಾಕೆ ನಾನು ಪುನಃ ಪ್ರಯತ್ನ ಪಡಬಾರ್ದು ಅಂತ ಸ್ವಲ್ಪ ದಿವಸ ಬರೀಲಿಲ್ಲ. ಆಮೇಲೆ ಬರೆಯೋಕ್ಕೆ ಶುರು ಮಾಡಿದೆ. ಈಗ ಒಂದು ಬರೆಯುವ ಹುಮ್ಮಸ್ಸು ನನಗೆ ಬಂತು. ಇದೇ ರೀತಿ ನಾನು ಮುಂದುವರಿಸ್ಕೊಂಡು ಹೋಗ್ತಿದ್ದೇನೆ. ಇದು ನಮ್ಮ ಕಲಾ ಚಾವಡಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ನನ್ನ ಅಭಿಲಾಷೆ.
ಆಗಲಿ ಅಮ್ಮ, ನಿಮ್ಮ ಸಾಹಿತ್ಯ ಮತ್ತು ಸಂಗೀತದ ಪಯಣ ಹೀಗೆ ಸಾಗಲಿ ಅಂತ ಹಾರೈಸ್ತೀನಿ. ಇನ್ನು ಈ ಹಾಡೋದನ್ನ ಮತ್ತು ಕವನ ರಚಿಸೋದನ್ನ ಬಿಟ್ಟು ನಿಮಗೆ ಇನ್ಯಾವುದ್ರಲ್ಲಿ ಆಸಕ್ತಿ ಇದೆ? ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ ನೀವು?
ರಶ್ಮಿ, ನನಗೆ ಹಾಡು ಕವನ ಬರೆಯೋದು ಬಿಟ್ಟು ಕೆಲವೊಂದು ಕೈ ಚಳಕ, ಅಂದರೆ ಕೈಯಿಂದ ಮಾಡುವಂಥ ಕೆಲಸಗಳನ್ನು ನಾನು ಭಾಳ ಚಿಕ್ಕ ವಯಸ್ಸಿಂದನೂ, ಅಂದರೆ ನನ್ನ ಶಾಲೆಯ ದಿನಗಳಲ್ಲೂ ಹಾಗೂ ಕಾಲೇಜು ದಿನಗಳಲ್ಲೂ ಮತ್ತು ಮಕ್ಕಳಿಗೆ ಒಂದು ಕ್ರಾಫ್ಟ್ ಅನ್ನೋದರಲ್ಲೂ ಕೂಡ ನಾನು ಅದರಲ್ಲಿದ್ದೀನಿ. ಇದರಲ್ಲಿ ನನಗೆ ಫಸ್ಟು ಮಣಿಯಲ್ಲಿ ಯಾವುದಾದ್ರು ಮಾಡುವುದು ಅದು, ಮತ್ತು ಸೀಕ್ವೆನ್ಸ್ ಅಂತ ಈಗಂತಾರೆ, ಆವಾಗ ಬೆಳಗುವ ಮಣಿ ಅಂತ ನಾವು ಹೇಳ್ತಿದ್ವಿ. ಅದರಲ್ಲಿ ಮೊಲ ಫಿಗರ್ ಬಂದ ಅದಕ್ಕೆ ನಾನು ಸೀಕ್ವೆನ್ಸಿಂದ ಮಾಡ್ತಿದ್ದೆ. ಆಮೇಲೆ ಕಸೂತಿ, ಕಸೂತಿ ಅಂದರೆ ಸೀರೆಗಳಿಗೆ ಎಂಬ್ರಾಯ್ಡ್ರಿ ಮಾಡೋದು, ಅದನ್ನು ಮಾಡ್ತಿದ್ದೆ. ಅದ್ರ ಜೊತೆಗೆ ಅಮ್ಮ ಹೊಲಿಗೆ ಮಾಡ್ತಿದ್ದರು. ಅವರ ಇದರಿಂದ ನಮಗೂ ಕೂಡ ಬಂದಿದೆ ಅನಿಸುತ್ತೆ ಹೊಲಿಗೆ ಹೊಲಿಯೋದು. ಮೊದಲು ಮೊದಲು ನಮ್ಮಮ್ಮ ನಮಗೆ ಹೇಳಿಕೊಟ್ಟು ಇದು ಮಾಡೋರು. ನಾವು ಸ್ವಲ್ಪ ದೊಡ್ಡವರಾದ ಮೇಲೆ ನಮ್ಮ ಸೀರೆಗಳಿಗೆ ಹಾಗೂ ಬ್ಲೌಸು ಇವೆಲ್ಲ ನಾನೇ ಹೊಲ್ಕೊತಿದ್ದೆ. ಈಗ ಸ್ವಲ್ಪ ಕಣ್ಣು ಸ್ವಲ್ಪ ಕಾಣದೇ ಇರೋದ್ರಿಂದ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು ಮಾಡುವುದು. ಅದಲ್ಲದೆ ಕೆಲವೊಂದು ಕವರ್ ಮಾಡೋದು, ಮತ್ತು ಗ್ರೀಟಿಂಗ್ಸ್ ಕಾರ್ಡ್ ಮಾಡೋದು, ಮತ್ತು ಮದುವೆಗಳಿಗೆ ಅರಿಶಿನ ಪೊಟ್ಟಣ ಇದು ಅವೆಲ್ಲ ನನಗೆ ಮೊದಲಿಂದನೂ ಬಹಳ ಆಸೆ. ಅದ್ರ ಜೊತೆಗೆ ನನ್ನ ಸ್ವಲ್ಪ ದಿವಸದ ಮೇಲೆ ಸ್ವೆಟ್ರು ಅಂದರೆ ಉಲ್ಲನ್ನಲ್ಲಿ ಮಾಡುವಂಥ, ನಮ್ಮ ಶಾಲೆಯ ಕೆಳಗೆ ಟೈಲರಿಂಗ್ ಕ್ಲಾಸು, ಉಲ್ಲನ್ನು ಸ್ವೆಟ್ರ್ ಕ್ಲಾಸು ಹಾಗೂ ಎಂಬ್ರಾಯ್ಡ್ರಿ ಕ್ಲಾಸಿತ್ತು. ಅಲ್ಲೇ ನಾನು ಕಲಿತುಕೊಂಡು ಮಿಷಿನ್ನು ಕೂಡ ಪಡೆದುಕೊಂಡೆ. ಅದ್ರ ಜೊತೆಗೆ ಸ್ವೆಟ್ರ್ ಹಾಕೋದು, ಸುಮಾರು ಸ್ವೆಟ್ರ್ಗಳನ್ನ ಹಾಕಿದ್ದೀನಿ. ಕ್ರೋಶದಲ್ಲಿ ಮೊಮ್ಮಕ್ಕಳಿಗೆ ಫ್ರಾಕ್ ಹಾಕಿದ್ದೀನಿ, ಬೇಕಾದಷ್ಟು ಜನಗಳಿಗೆ ಫ್ರಾಕ್ಗಳನ್ನು ಹಾಕಿಕೊಟ್ಟಿದ್ದೀನಿ. ಇದು ನನ್ನ ಹಸುವು.
ಬಹುಮುಖ ಪ್ರತಿಭೆ ನೀವು ಅಂತಾನೆ ಹೇಳ್ಬೋದು. ಹಾಡ್ತೀರಾ, ಕವನ ಬರಿತೀರಾ, ಕಸೂತಿ ಕೆಲಸ ಮಾಡ್ತೀರಾ, ಉಲ್ಲನ್ ಕ್ರೋಶಾ ವರ್ಕ್ ಮಾಡ್ತೀರಾ. ಅಬ್ಬಾ, ಎಷ್ಟೊಂದು ಗೊತ್ತು. ನಿಮಗೆ ಕಂಪೇರ್ ಮಾಡೋದು ನಾವೆಲ್ಲ ಏನೇನೂ ಅಲ್ಲ ಇವಾಗ. ಇನ್ನು ಮಹಿಳಾ ದಿನಾಚರಣೆ ಅಂದ ತಕ್ಷಣ ನಿಮಗೆ ನೆನಪಾಗೋ ಹಾಡು ಯಾವುದು? ಒಂದು ಪಲ್ಲವಿ ಮತ್ತು ಒಂದು ಚರಣ ನಮಗೋಸ್ಕರ ಹಾಡೋಕ್ಕಾಗತ್ತಾ?
ಮಹಿಳೆ ದಿನಾಚರಣೆ ಬಗ್ಗೆ ಹೇಳಬೇಕು ಅಂದರೆ, ಮಹಿಳೆಗೂ ಸ್ವಾತಂತ್ರ್ಯವಿದೆ, ಛಲವಿದೆ, ಸಹನೆ ಇದೆ, ಎಲ್ಲವೂ ಮಹಿಳೆಗೆ ಇದ್ದೇ ಇದೆ. ಅವಳು ಕೂಡ ಬಾಳಿ ಬದುಕುವ ಚೈತನ್ಯವೂ ಇದೆ.
ದೇಶಕ್ಕಾಗಿ ಹೋರಾಡಿದ ಮಹಿಳೆಯರು, ಅವಳಿಗಿರುವ ಸ್ವಾಭಿಮಾನ, ಛಲ, ಸಹನೆ, ತಾಯಿಯಾಗಿ ಮಕ್ಕಳನ್ನು ಸಂಭಾಳಿಸುವ ಮಹಿಳೆ, ಮಗಳಿಗಾಗಿ ಅಮ್ಮ, ಗಂಡನಿಗಾಗಿ ಹೆಂಡತಿಯಾಗಿ, ಸಮಾಜಕ್ಕೆ ಒಂದು ಮಾದರಿಯ ಮಹಿಳೆಯಾಗಿ ಯಾವುದರಲ್ಲಿಯೂ ಕಮ್ಮಿ ಇಲ್ಲ, ಎಲ್ಲದರಲ್ಲೂ ಮಹಿಳೆಯರೇ ಮುಂದು. ಹೀಗೆ ಹೇಳುವುದಾದರೆ ಮಹಿಳೆ ಅಂತ ನನಗೆ ಬಂದಾಗ ಒಂದು ಚಿತ್ರದ ನೆನಪು ಬರುತ್ತದೆ. ಅದು ಯಾವುದಂದರೆ ಶುಭಮಂಗಳ. ಅದರಲ್ಲಿ ಒಂದು ಹಾಡನ್ನು ನಾನು ಹೇಳಲು ಇಷ್ಟಪಡ್ತೇನೆ. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸ ಹೆಣ್ಣು, ಗುಲಾಮ ಇವಳಲ್ಲ, ಸಲಾಮು ಹೊಡೆಯಲ್ಲ, ಕುತಂತ್ರವಿಲ್ಲದೆ ಸ್ವತಂತ್ರವಾಗಿ ಬಾಳುತಿಹಳು, ಈ ಶತಮಾನದ ಮಾದರಿ ಹೆಣ್ಣು. ಇದೊಂದು ಚಿತ್ರವಾದರೆ, ಸಂಪತ್ತಿಗೆ ಸವಾಲಿನಲ್ಲಿ ಮಂಜುಳಾ ಅವಳು ಅಂತಿಂತ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಇನ್ನಿಲ್ಲ, ನಾ ಬರುವ ದಾರಿ ಗೌರವ ತೋರಿ ಅತ್ತ ಇತ್ತ ಹೋಗುವರಲ್ಲ, ಆ ಹಾಡನ್ನು ನಾನು ಇಷ್ಟಪಡ್ತೀನಿ.
ಒಂದು ಮಾತು ಹೇಳಿದ್ರಿ ನೀವು, ಮಹಿಳೆ ಯಾವುದ್ರಲ್ಲೂ ಹಿಂದಿಲ್ಲ ಅಂತ. ನಂಗೆ ತುಂಬಾ ಇಷ್ಟ ಆಯಿತು. ಈ ಶತಮಾನದ ಮಾದರಿ ಹೆಣ್ಣು ಹಾಡು ಕೂಡ ಹಾಡಿದ್ರಿ, ತುಂಬಾ ಚೆನ್ನಾಗಿ ಹಾಡಿದ್ರಿ ಅಮ್ಮ, ಧನ್ಯವಾದಗಳು. ಇನ್ನು ಚಾವಡಿಯ ಜೊತೆ ನಿಮ್ಮ ಸಂಬಂಧ ಯಾವಾಗಿಂದ ಸ್ಟಾರ್ಟ್ ಆಯಿತು? ನೀವು ಯಾವಾಗ ಚಾವಡಿ ಜಾಯ್ನ್ ಆಗಿದ್ದು? ಇದುವರೆಗೆ ನೀವು ಎಷ್ಟು ಪೋಸ್ಟ್ ಮಾಡಿದ್ದೀರಾ ಅಂತ ಏನಾದರೂ ಗೊತ್ತಾ ನಿಮಗೆ? ಹಾಗೆ ಚಾವಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದರೂ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಹೌದು ರಶ್ಮಿ, ನಾನು ಕಲಾಚಾವಡಿಗೆ ಸೇರಿದ್ದು ಸೆಪ್ಟೆಂಬರ್ 15ನೇ ತಾರೀಕು 2020ರಲ್ಲಿ ನಾನು ಸೇರಿದೆ. ಅದು 1000ದ ಮೇಲೆ ಆಗಿರಬಹುದು ಅಂತ ನನ್ನ ಅನಿಸಿಕೆ. ಕಲಾಚಾವಡಿಗೆ ನಾನು ಅದರ ಬಗ್ಗೆ ಹೇಳಬೇಕು ಅಂದರೆ ಬಹಳ ಚೆನ್ನಾಗಿ ಕಲಾಚಾವಡಿ ಅಂದರೆ ಕಲೆಗಳಿಗೆ ಮೀಸಲಾಗಿರುವಂಥದ್ದು ಚಾವಡಿನೇ ಅಂತ ನಾನು ಹೇಳ್ತಿದ್ದೇನೆ ಅದನ್ನು. ಇದರಲ್ಲಿ ಚಂದ್ರಿಕಾ ಬದ್ರಿನಾಥ್ ಅವರು ಶಾಲೆಗೆ ಹೋಗಿಕೊಂಡು ಇದನ್ನು ಅಳವಡಿಸ್ಕೊಂಡಿದ್ದಾರೆ. ಬಹಳ ಸಂತೋಷ ಅವರ ಬಗ್ಗೆ ನಾನು ಹೇಳಬೇಕು ಅಂದರೆ. 12 ತಿಂಗಳು ಕೂಡ ನಮಗೆ ದಾಸರದ ಹಾಡುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟರು. ಕೆಲವೊಂದು ದಾಸರಗಳ ಪರಿಚಯವೇ ನಮಗಿರಲಿಲ್ಲ. ಈ ಟೀಮು ಕೊಟ್ಟ ಮೇಲೆ ನಮಗೆ ಬಹಳ ದಾಸರ ವಿಷಯ ಬಗ್ಗೆ ತಿಳ್ಕೊಂಡಂಗಾಯಿತು. ಅದ್ರ ಜೊತೆಗೆ ಆ ದಾಸರ ಬಗ್ಗೆ ಕೆಲವರು ಮಾಹಿತಿಗಳನ್ನು ಕೊಟ್ಟರು. ಬಹಳ ಸಂತೋಷವಾಯಿತು. ಈ ಥೀಮ್ ನನಗೆ ಬಹಳ ಇಷ್ಟವಾದ ಥೀಮ್ ಇದು. ಕಡೆಗೆ ಕಲಾಚಾವಡಿನಲ್ಲಿ ನಮ್ಮ ವಾರ್ಷಿಕೋತ್ಸವವನ್ನು ಸಂಭ್ರಮದಿಂದ ನಡೆಸಿದ್ರು. ಕಲಾಚಾವಡಿನಲ್ಲಿ ನಾವು ಎಷ್ಟು ಹೇಳಿದ್ರೂ ಸಾಲದು, ಬಹಳ ಚೆನ್ನಾಗಿದೆ ಟೀಮು. ನನಗೆ ಇಷ್ಟವಾದ ಕಲಾಚಾವಡಿ, ನನಗೆ ಇಷ್ಟವಾದ ಕಾರ್ಯದರ್ಶಿಯಾದ ಬದ್ರಿನಾಥ್, ಇವರ ಬಗ್ಗೆ ನನಗೆ ಹೇಳಲು ಬೇಕಾದಷ್ಟಿದೆ, ಹೇಳಲು ನನಗೆ ತೋಚ್ತಾ ಇಲ್ಲ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳ್ತಿದ್ದೇನೆ.
ರಾಧಮ್ಮ, ಕಲಾ ಚಾವಡಿಯ ಮೇಲೆ ಹಾಗೂ ಚಂದ್ರಿಕಾ ಮೇಡಮ್ ಅವ್ರ ಮೇಲೆ ನೀವಿಟ್ಟ ಅಭಿಮಾನಕ್ಕೆ ನನ್ನ ಮನಸ್ಸು ತುಂಬಿ ಬಂತು. ನಿಮಗೆ ಅನಂತ ಧನ್ಯವಾದಗಳು. ಇಷ್ಟೊತ್ತು ನನ್ನ ಜೊತೆ ಇದ್ದು ನಿಮ್ಮ ಬಗ್ಗೆ ನಮಗೆ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ, ಒಳ್ಳೆ ಹಾಡು ಹಾಡಿದ್ರಿ. ನಿಮಗೆ ಇನ್ನೊಮ್ಮೆ ಚಾವಡಿಯ ಎಲ್ಲ ನಿರ್ವಾಹಕರ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ಅನಂತ ಧನ್ಯವಾದಗಳು ಹಾಗೂ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ರಶ್ಮಿ, ನನ್ನನ್ನು ಗುರುತಿಸಿ ಈ ಮಹಿಳಾ ದಿನಾಚರಣೆಗೆ ನನ್ನ ಅನಿಸಿಕೆಗಳು, ನನ್ನ ವಿಷಯಗಳನ್ನು ನೀವು ಹೇಳಿದ್ದಕ್ಕೆ, ನಾನು ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದು ನನಗೆ ಬಹಳ ಸಂತೋಷ ಆಯಿತು. ಈ ರೀತಿ ನನಗೆ ಮಹಿಳಾ ದಿನಾಚರಣೆಯ ಒಂದು ಲವಲವಿಕೆ ಬಿರುದನ್ನು ಕೊಟ್ಟು ನನ್ನನ್ನು ಗುರುತಿಸಿ ಮಾತಾಡಿಸೋದಕ್ಕೆ ಬಹಳ ನಿಮ್ಮ ಕಲಾಚಾವಡಿ ಕಾರ್ಯದರ್ಶಿಯಾದ ಚಂದ್ರಿಕಾ ಬದ್ರಿನಾಥ್ ಅವ್ರಿಗೂ ಹಾಗೂ ಅಡ್ಮಿನ್ ಅವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೂ ಮತ್ತೊಮ್ಮೆ ಎಲ್ಲರಿಗೂ, ನಮ್ಮ ಕಲಾಚಾವಡಿ ಸದಸ್ಯರಿಗೂ, ಕಾರ್ಯದರ್ಶಿ ಚಂದ್ರಿಕಾ ಬದ್ರಿನಾಥ್ ಅವ್ರಿಗೂ ಹಾಗೂ ಅಡ್ಮಿನ್ ಅವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಇಷ್ಟು ಹೊತ್ತು ನನಗೆ ಹೇಳಲು ಮತ್ತು ನನಗೆ ಬಹಳ ಖುಷಿಯಾಗ್ತಿದ್ದೆ. ನಿಮಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಹರೇ ಶ್ರೀನಿವಾಸ.